ಹುಟ್ಟಿದ ಸಾಯಲೇಬೇಕು, ಕಟ್ಟಿದ ಮನೆ ಬೀಳಲೇಬೇಕು. ಬಿಟ್ಟೋದವ ಮತ್ ಮರಳಿ ಬರಾಕ ಬೇಕ. ಸಾಧನೆ ಸತ್ತರೆ ಸಾವಿಗೆ ಅವಮಾನ, ಆದೇಶದ ಬದುಕಿದ್ರೆ ಬದುಕಿಗೆ ಅವಮಾನ. ಕನಸು ಕಾಣುವನೇ ಕನಸುಗಾರ, ಜನ ಗಳಿಸೋಣ ಜನನಾಯಕ, ಹಣ ಗಳಿಸವನೇ ಸಾಹುಕಾರ, ಹುಡುಗಿಯರ ಹಿಂದೆ ಬಿದ್ದವನೇ ಹುಚ್ಚ. ಈ ಪ್ರಪಂಚದ ಮನುಷ್ಯನಿಗೆ ಸಂತೋಷ ಬಾಳ್ಬೇಕಂದ್ರೆ ದುಡ್ಡು ಬೇಕು, ದುಡ್ಡು ಬೇಕು. ದುಡ್ಡಿದ್ರೆ ನಾವು ಏನ್ ಬೇಕಾದ್ರೂ ಸಾಧಿಸ್ಬೋದು. ಆದ್ರೆ ಈ ಜಗತ್ತಿರೋದು ಹಣದ ಮೇಲೆ. ಹಣದಿಂದ ಜನರ ಖರೀದಿಸಿ, ನನಗಿಷ್ಟ ಬಂದ ಹೆಣ್ಣುಗಳು ಹಣ ಬೋಸಿ ಮಜಾ ಮಾಡಿ ಅವರಿಗೆ ಸಜ್ಜ ನೀಡಿ ನಾನು ಕಾಮದ ಇಂಗ್ಲಿಷ್. ಲೇ ವಜ್ರಕಾಂತ್, ನಿನ್ನ ಪಲ್ಲಿಗೆ ಬುಟ್ಟಿಂದ ಮಾಡಿ ಅನ್ಯಾಯದಿಂದ ಕೂಡ ಸರಸವನ್ನು ದೋಚಿಕೊಂಡು ನಿನ್ನ ತಂಗಿ ಪಲ್ಲವಿ ಏನೆಂದು ಬಣ್ಣ ಸೌಂದರ್ಯ ಸುಖಬಣ್ಣ ರಂಬೆ ಊರ್ವ ಸದ್ಯ. ಸ್ವಲ್ಪ ಎಲ್ಲರ ಕಪ್ಪು ಚಿಕ್ಕಿರುವ, ಆದ್ರೆ ಅಂಬರ್ ಗಮನದಲ್ಲಿ ರವಿ ಮೂಡಿ ಬಂದಂತೆ ಪಲ್ಲವಿ ಚಲಕು ನೂರು ಕನಿಷ ಸೃಷ್ಟಿದನೆ ಬೈಲೂರು ಬ್ರಹ್ಮ. ಅದಷ್ಟ ಸೌಂದರ್ಯ ಹೊತ್ತು ನನ್ನ ಅರಮನೆ ರಾಣಿ ಮಾಡ್ಕೊಂಡ್ರೆ ನನ್ನಂತ ಮೂರ್ಖ ಬೇರೆ ಯಾರು ಇಲ್ಲ. ಓ ಹೋ, ಮನದಲ್ಲಿ ನೆನೆದವಳು ಚಂದ ಚಲುವೆ ಅರಸೆ ಪಲ್ಲವಿ ಇತ್ತ ಕಡೆ ಬರ್ತಿಲ್ಲ.
ಬಾರ್ಲೆ ಬಾರ್ಲೆ. ಹಲೋ ಮಿಸ್ ಪಲ್ಲವಿ, ತಮ್ಮ ಪ್ರೇಣ ಇತ್ತ ಕಡೆ.
ಯಾಕೆ ಹೊರಗಡೆ ಬರ್ಬೇಕಾದ್ರೆ, ಈ ಪ್ರಕೃತಿಯ ಸೌಂದರ್ಯ ಸವಿಬೇಕಾದ್ರೆ ಯಾವ್ದಾದ್ರು ದೊಣ್ಣೆ ನಾಯಕನ ಅಪ್ಪಣೆ ಪಡಿಬೇಕಾಗಿತ್ತೇನು?
ನೋ ನೋ, ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಮಿಸ್ ಪಲ್ಲವಿ ಅವರೇ, ತಮ್ಮ ಅಗರ್ಭ ಶ್ರೀಮಂತ ಕೈಗೊಂದು ಕಾಲ್ಗೊಂದು ಆಳಿರುವಾಗ ನೀವು ನಡೆದು ಬರೋದು ನನಗೆ ಮುಜುಗರ ಅನಿಸುತ್ತೆ. ನೀವು ಅಂದ್ರೆ ಆ ಏರ್ಪಾಟ್ ನಾನೇ ಮಾಡ್ತೇನೆ.
ಛೇ, ಛೇ, ನನ್ಗೋಸ್ಕರ ಆ ತೊಂದರೆಯನ್ನು ಯಾರು ತೆಗೆದುಕೊಳ್ಬೇಕಾಗಿಲ್ಲ. ನೋಡಿ, ನೀವು ನನ್ನ ಅಣ್ಣನ ವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ನಿಜ, ಆದ್ರೆ ನನ್ನ ವಿಷಯದಲ್ಲಿ ಮೂಗ್ದುರ್ಸಿದ್ರೆ ಅಷ್ಟೇ.
ಪಲ್ಲವಿ, ನನ್ನ ಹೃದಯದಟ್ಟಿ ನಿನ್ನ ಪಲ್ಲೇಖಿನ ಪೂಜಿಸ್ತೀನಿ.
ಅಂದ್ರೆ ತಮ್ಮ ಮಾತಿನ ಅರ್ಥ?
ನೋಡು ಪಲ್ಲವಿ, ನನಗೆ ಸುತ್ತು ಬಳಸಿ ಮಾತಾಡಕ್ಕೆ ಅಭ್ಯಾಸವಿಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಎಲ್ಲೇ ಊರಿಗೆ ಮೊದಲ ಬಾರಿ ಕಾಲಿಟ್ಟೆ ಅಂದೇ ನಿನ್ನ ಸೌಂದರ್ಯಕ್ಕೆ ತಿರುಮುರಿಯಾಗಿದೆ. ನನ್ನ ಜೀವನದಲ್ಲ ಮದುವೆ ಸುಮಂಗಳ ಕಾರ್ಯ ಆಗ್ಬೇಕು, ನಿನ್ನಿಂದ ಮಾತ್ರ ತೀರ್ಮಾನಿಸ್ತೀನಿ. ಅಷ್ಟೆಲ್ಲ ನನ್ನ ಪಟ್ಟ ರಾಣಿ ರಾಣಿ ಮಾಡ್ಕೊಂಡ್ರೆ ಏನ್ ಹೇಳ್ತೀಯ?
ಕಾಲಲ್ಲಿರುವ ಚಪ್ಪಲಿ ತಗೊಂಡು ನಿನ್ನ ಮೋತಿ ಕೆತ್ತುವಾಗೆ ಹೊಡಿಬೇಕು ಅಂತೀನಿ.
ಪಲ್ಲವಿ!
ಏ, ಮುಚ್ಚ ಬಾಯ್ನ. ಚಪ್ಲಿನ ಎಸಿ ರೂಮಲ್ಲಿ ಬಿಟ್ಟಿದ್ದೇವೆ ಅಂದ ಮಾತ್ರಕ್ಕೆ ಅವುಗಳನ್ನು ತಲೆ ಮೇಲೆ ಹೊತ್ತುಕೊಂಡು ಮೆರೆಯೋದಕ್ಕೆ ನಾವೇನು ಮೂರ್ಖರಲ್ಲ ಕಣೋ.
ಅಂದ್ರೆ?
ಅರ್ಥವಾಗ್ಲಿಲ್ವಾ? ನಿನ್ನಂತ ಕಾಮಂದನಿಗೆ ಇಂಥ ಶುಭವಾಣಿ ಅರ್ಥವಾಗೋದಿಲ್ಲ. ನಿನ್ನಂತವನಿಗೆ ದಿನಕ್ಕೊಂದು ಹೆಣ್ಣಿನ ಮಾನ ಹರಾಜು ಹಾಕುವುದು, ಬಡ ಬಗ್ಗರ ಆಸ್ತಿಯನ್ನು ದೋಚಿಕೊಳ್ಳೋದು, ಸರ್ಕಾರದ ಕಾನೂನನ್ನು ತಿರುವು ಮರುವು ಮಾಡುವುದು, ಅದೆಲ್ಲ ಇಷ್ಟೇ ಗೊತ್ತಿರೋದು. ನಿನ್ನಂತ ಮಂಕು ಬಡಿದ ಬುದ್ಧಿಗೆ ಇಂಥದೆಲ್ಲ ಎಲ್ಲಿಂದ ಗೊತ್ತಾಗ್ಬೇಕು?
ಎಲೆ ಪಲ್ಲವಿ, ಮಾತು ಹೇಳಿಸ್ಕೊಂಡ್ರೆ ಎಷ್ಟೊಂದು ಆಡ್ತಾರೆ ಸೊಕ್ಕಿನ ಹಣೆ. ಹಠ ಮಾಡಬೇಡ. ನಿನಗೆ ಏನು ಬೇಕೋ, ಎಷ್ಟು ಹಣ ಬೇಕೋ ನಾನು ಕೊಡ್ತೀನಿ. ಒಂದೇ ಒಂದು ನಿನ್ನ ಸೌಂದರ್ಯ ಸೊಬಗಳಿಸತ್ತೆ ಎನ್ನ ಮನ.
ಏ ಅವಿವೇಕಿ, ಕಾಸಿದೆ ಅಂತ ಕುಬೇರನಂತೆ ಮೆರೆದು ಹೇಸಿ ಕೆಲಸ ಮಾಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯೇನೋ? ನೋಡು, ಈ ನನ್ನ ದೇಹ ನನ್ನ ಕೈ ಹಿಡಿಯುವ ಪತಿರಾಯನಿಗೆ ಮಾತ್ರ ಮೀಸಲು ಕಣೋ. ನನಗೆ ತಾಳಿ ಕಟ್ಟುವ ಗಂಡ ಬಡವನೇ ಆಗಿರ್ಲಿ, ಕುರುಡನೇ ಆಗಿರ್ಲಿ, ಕುಂಟನೇ ಆಗಿರ್ಲಿ, ಅವನು ಕಟ್ಟುವ ತಾಳಿ ಅರಿಶಿನ ಕೊಂಬೆ ಆಗಿರ್ಲಿ, ಅವನಿಗೆ ಮಾತ್ರ ಈ ನನ್ನ ಶೀಲ ಮೀಸಲು ಕಣೋ, ನಿನ್ನಂತವನಿಗಲ್ಲ ಕಣೋ. ಹಣದಾಸೆಗಾಗಿ ಗುಣ ಮಾರಿಕೊಳ್ಳುವ ಗಯ್ಯಾಳಿ ಹೆಣ್ಣು ನಾನಲ್ಲ. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಜಾಗ ಖಾಲಿ ಮಾಡು. ಮತ್ತೆ ಮತ್ತೆ ಮಾತನಾಡುತ್ತಾ ನನ್ನ ಶೀಲದ ಸನಿಹ ಬಂದಿದೆ ಆದ್ರೆ ಎದ್ದು ಬಂದು ನಿನ್ನ ಎದೆಗೆ ಓದುತ್ತಾರೆ ಈ ಸಮಾಜದ ಕಂಡುಳ್ಳ ಕರತಿಯರು.
ಈ ಸಮಾಜದಲ್ಲಿ ಕಂಡರೆ ಬರ್ತಾರ. ಎಲೆ ಪಲ್ಲವಿ, ಈ ಸಮಾಜದಲ್ಲಿ ಅಂತಿಂತ ಗರ್ಜನೆ ತುಂಬಿಕೊಂಡು ಗೊತ್ತಾ? ಸತ್ಯದ ಸುಳ್ಳುಗಾರ ಮಾಡ್ತಾ ದೊಡ್ಡ ದೊಡ್ಡ ದನರಿಗೆ ಸರ್ಗಾಸು ಬರೋ ಬಂಡ ಸುಳ್ಳರು ಎಷ್ಟಿಲ್ಲ ನಿನ್ನ ಸಮಾಜದಲ್ಲಿ. ಎತ್ತ ಮಗಳ ವೇಷ ಕಟ್ಟಲು ಕಚ್ಚೆ ಆದ್ರೆ ಬರೋಣದಲ್ಲಿ ಮಜ್ಜ ಮಾಡುವ ತಲೆವರ್ಕ ತಾಯಂದ್ರೆ ಎಷ್ಟಲ್ಲ ಈ ಕೆಟ್ಟ ಸಮಾಜದಲ್ಲಿ. ಮಿನ್ನಡಿ ಹುಟ್ಟಿದ ಪಾಪ ಪಿಂಡಕ್ಕೆ ಗಂಡನ ಹೆಸರು ಬಂಡ ಸುಳ್ಳರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕಾಲೇಜು ಕಲ್ತಿದ ಸಿಟಿಗೆ ಹೋಗಿ ಗುರುವಿನಿಂದ ಎಷ್ಟು ರಾಜ ಬರುವ ಬಣ್ಣ ಬಣ್ಣ ಹುಡುಗಿಯರು ಎಷ್ಟಿಲ್ಲ ಈ ಇಂಟರ್ನೆಟ್ ಯೋಗದಲ್ಲಿ. ವಾಟ್ಸಾಪ್ ಫೇಸ್ಬುಕ್ ಕದ್ದು ಕಾಮ ಮಾಡ್ತಾರೆ ಬಣ್ಣ ಬಣ್ಣದ ಹುಡುಗಿಯರು ಎಷ್ಟಿಲ್ಲ ಈ ಇಂಟರ್ನೆಟ್ ಯೋಗದಲ್ಲಿ. ಅಂತ ಕಡೆ ಆ ಕಡೆ ಬಂದದರು ನಿನ್ನ ಗಂಡನ ಕರ್ತಾರ.
ಕಾಮ ತುಂಬಿದ ಕಲಬೆರಕೆ ಕತ್ತೆ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀನವಾಗಿ ಬೊಗಳ್ತಾ ಇದೆಯಲ್ಲ, ಎಲ್ಲ ಹೆಣ್ಣು ಮಕ್ಕಳು ಮಾನವನ್ನು ಬಿಟ್ಟು ಬದುಕೋದಿಲ್ಲ ಕಣೋ. ನೋಡ್ಕಣೋ, ಶೀಲವನ್ನು ಮಾರ್ಕೊಂಡು ಹಣ ಗಳಿಸಬಹುದು, ಆದ್ರೆ ಹಣದಿಂದ ಶೀಲವನ್ನು ಪಡೆಯೋದಕ್ಕೆ ಸಾಧ್ಯವೇನೋ? ಬಲ್ಲವರು ಹೇಳ್ತಾರೆ, ಅಡಕೆಗೆ ಹೋದ ಮಾನ ಆನೆ ಕೊಟ್ಟಿರಬಾರ್ದು ಅಂತ. ಈ ಪುಣ್ಯವಾದ ಭಾರತಾಂಬೆಯ ಮಡಿಲಲ್ಲಿ ಸತ್ಯವಾನ್ ಸಾವಿತ್ರಿ, ಹೇಮರೆಡ್ಡಿ ಮಲ್ಲಮ್ಮ, ಸಜ್ಜಲ ಗುಡ್ಡು ಶರಣಮ್ಮ, ಇಟಗಿ ಭೀಮಮ್ಮ, ಬೆಳವಡಿ ಮಲ್ಲಮ್ಮರಂತ ಘರ್ತಿ ಗಂಗಮ್ಮರ ಮೆಟ್ಟಿದ ನಾಡು ಕಣೋ. ನಿಶೆಯಲ್ಲಿ ಬದುಕ್ತಾ ಇದೆಯಲ್ಲ, ನಿನ್ನಂತವನಿಗೆ ಜನ್ಮ ನನ್ನಂತ ಹೆಣ್ಣೆ ಕಣೋ.
ಲೇ ಆದ್ರೆ ಹೆಣ್ಣೆ,
ಹಾಗಾದ್ರೆ ನಿನ್ನ ಹೆತ್ತ ತಾಯಿ ಕೂಡ ಹಣದ ಆಸೆಗಾಗಿ ದಿನ ಪುರುಷರಿಗೆ ಸೆರಗು ಹಾಸಿ ಹತ್ತಿರಬೇಕು ನಿನ್ನ ಕಾಮದ ಪಿಂಡವನ್ನು.
ಲೇ ಆದ್ರೇನೆ ಹರಿದು ಪ್ರಣೀತೆಯಲ್ಲಿ ದೀಪ ಚಿನ್ನ ತಾಯಿ ಆದ್ರೆ ನೆಂಟಿಯ ಸೊಕ್ಕಿನ ಹೆಣ್ಣೆ.
ಮುಚ್ಚೋ ಬಾಯ್ನ.
ಮಲ್ಲಿಗೆ ಹೂವಿನದ ಪವಿತ್ರವಾದ ನನ್ನ ತಾಯಿ ಆದ್ರಂತೆಯ ಬಂಡೆ ಹೆಣ್ಣೆ, ನಿನ್ನ ಸೀಲ್ಸಲ್ಲಿ ಬಾರಲೇ ಬಾ.
ಏ, ಇನ್ ಒಂದೇ ಒಂದು ಶಬ್ದ ಮಾತಾಡಿದ್ದೆ ಆದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿಯಿಂದ ನಿನ್ನ ಹಲ್ಲುಗಳನ್ನು ಉದುರಿಸಬೇಕಾಗುತ್ತದೆ, ಎಚ್ಚರ.
ಲೇ ಹುಚ್ಚ ಹೆಣ್ಣೆ.
ಮುಚ್ಚೋ ಬಾಯ್ನ. ನಿನಗೆ ಮನೆಯಲ್ಲಿ ಯಾರು ಅಕ್ಕ ತಂಗಿ ತಾಯಿ ಇಲ್ವೇನೋ? ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅನ್ನುವ ಹಾಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆಯಲ್ಲ, ಈ ಜಗದ ಜಗನ್ಮಾತೆಯರು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಕಣೋ.
ಲೇ ಟಿಂಗ್ಲಾಡ್ಯ, ಕರೆ ಕಾಯಿಗೆ ಮನೆ ಒಳಗೆ ಹೋಗ್ತೀರ, 6 ತಿಂಗಳು ಮನೆ ಬಿಡ್ತಾರ. ಈ ಬೆಂಕಿ ಜೀವನ ಪೂರ್ತಿ ನೀ ಬರ್ಬೇಕಂದ್ರ ಬರಕ.
ಏ ನಯ ವಂಚಕ, ಎಷ್ಟೋ ಹೆಣ್ಣು ಮಕ್ಕಳ ಜೀವನವನ್ನು ಸರ್ವನಾಶ ಮಾಡ್ತಾ ಇದೆಯಲ್ಲ, ನಿನ್ನಂತವರಿಂದ ಎಷ್ಟೋ ಅಬಲೆಯರ ಜೀವನ ಇಂದು ಸರ್ವನಾಶ ಆಗಿದೆ. ನಿನ್ನಂತವರನ್ನು ಮೆಟ್ಟಿ ನಿಲ್ಲೋದಕ್ಕೆ ಬಂದೇ ಬರ್ತಾನೆ ಕಣೋ ನನ್ನ ಹೃದಯ ಗೆದ್ದ ಹೃದಯವಂತ ರೈತ ಹುಲಿ ಹುಲಿಯ.
ಹೃದಯವಂತ ಹುಲಿಯ. ನಾನೇ ರಾಜಾದ ರಾಜ ಹುಲಿವರೆಗೆ ಅವನು ಯಾವನೇಲಿ ಒಂದೇ ಒಂದು ದಿನ ಬದುಕಿನ ಭರವಸೆಲ್ಲ. ಈ ಹೂವನ್ನು ಉದುರುವ ನೂರಾರು ರೌಡಿ ಸಾಮರ್ಥ್ಯ ಈ ಊರಿನ ದರ್ಪದ ದನಿ ನಾನಿರುವಾಗ ಅವನು ಯಾವನೇಲೆ?
ದಟ್ಟವಾದ ಕಾಡಿನಲ್ಲಿ ಸೂರ್ಯನ ಕಿರಣ ಭೂಮಿಯನ್ನು ಸ್ಪರ್ಶಿಸದೆ ಇರೋದಿಲ್ಲ ಕಣೋ. ಕತ್ತಲೆ ತುಂಬಿದ ಈ ನನ್ನ ಬಾಳಿಗೆ ಬೆಳಕಾಗಿ ಬರುವ ನನ್ನ ಹುಲಿಯ ಬಂದೇ ಬರ್ತಾನೆ ಕಣೋ. ಬಂದು ನಿನ್ನಂತವನಿಗೆ ಒದ್ದು ಬುದ್ಧಿಯನ್ನು ಕಲಿಸ್ತಾನೆ. ಅವನ ಕೈಯಲ್ಲಿ ಸುಮ್ಮನೆ ಸಿಕ್ಕು ಯಾಕೆ ಸತ್ತು ಹೋಗ್ತೀಯ? ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸೂಪರ್, ನಿನ್ನ ಕೃತಕ ಮಳೆ ಭರವಸೆ. ಹೂವು ಕಿವಿಲಿಟ್ರೆ ನಂಬುತ್ತಿದ್ಯಾ? ಅದು ನಿನ್ನ ಮೂರ್ಖತನ. ನೋಡು ಮರಿ, ಇದು ಒಂದೇ ಊರ ನೀರು ಕುಡ್ದಿದ್ಯಾ ನೀನು? ನಾನು ಆಲ್ ಸ್ಟೇಟ್ ನೀರು ಕುಡ್ತೀನಿ. ಇಂದು ಅತಳ ಸೋತಾಳ ಪಾತಾಳ ದಾರಿಗಳು ಹರಿಹರ ಬ್ರಹ್ಮ ಬಂದ್ರು ನಿನ್ನ ಸೀಲ ಸೊಳ್ಳೆ ಬಿಡರೆ ಬಾರಲ್ಲೇ ಬಾ ಸೊಕ್ಕಿನ ಹಣ್ಣೆ.
ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ.